ನಾಮಫಲಕಗಳಲ್ಲಿ ಕನ್ನಡ ಬಳಕೆಗಾಗಿ ಕರವೇ ಪ್ರತಿಭಟನೆ ನಡೆಸಿತು ನಿನ್ನೆ ಬೆಂಗಳೂರಿನ ಹಲವು ಕಡೆಗಳಲ್ಲಿ. ಆದರೆ ಈ ಸಂದರ್ಭದಲ್ಲಿ ಆಸ್ತಿ ಪಾಸ್ತಿ ನಾಶ ಆಗಿದೆ. ಕೆಲವೊಂದಷ್ಟು ಕಡೆಗಳಲ್ಲಿ ಕಿಡಿಗೇಡಿಗಳು ಕಲ್ಲು ತೂರಿದ್ದಾರೆ ಅನ್ನುವಂಥ ವರದಿ ಇತ್ತು. ಅದಾದ ಮೇಲೆ ಪಾಟ್ಗಳನ್ನು ಒಡೆದು ಹಾಕಿದ್ದಾರೆ, ಬೋರ್ಡ್ಗಳನ್ನು ಕಿತ್ತು ಹಾಕಿದ್ದಾರೆ. ಕೆಲವೊಂದಿಷ್ಟು IT BT ಕಂಪನಿಗಳು, ಹೋಟೆಲ್ಲು, ಪಬ್ಬು, ರೆಸ್ಟೋರೆಂಟು ಅಲ್ಲಿ ಮುಂದ್ಗಡೆ. ಇದನ್ನೇ ಈಗ ಆಸ್ತಿ ಪಾಸ್ತಿ ನಾಶ ಅನ್ನುವಂಥದ್ದು ಕೇಸ್ ಹಾಕಿದ್ದಾರೆ. ನಾರಾಯಣಗೌಡ ಸೇರಿ 31 ಕರವೇ ಮುಖಂಡರನ್ನ ಬಂಧಿಸಲಾಗಿದೆ. ರಾತ್ರಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಯಿತು. ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಸೇರಿ 31 ಕರವೇ ಕಾರ್ಯಕರ್ತರಿಗೆ ನ್ಯಾಯಾಂಗ ಬಂಧನವನ್ನು ವಿಧಿಸಲಾಗಿದೆ 14 ದಿನಗಳ ಕಾಲ. ನ್ಯಾಯಾಂಗ ಬಂಧನ ಅಂತಂದರೆ ಈಗ 14 ದಿನಗಳ ಕಾಲ ಅವರು ಜೈಲಲ್ಲಿ ಇರಬೇಕಾಗತ್ತೆ. ಪರಪ್ಪನ ಅಗ್ರಹಾರಕ್ಕೆ ಕಳಿಸ್ಕೊಡ್ತಾರೆ ಅವ್ರನ್ನ. ನೋಡಿ, ಕನ್ನಡ ಪರ ಹೋರಾಟ ಮಾಡಿದ್ರೆ ಈ ಗತಿ ಅನ್ನುವಂಥದ್ದು ಹೋರಾಟಗಾರ ಹೇಳ್ತಾ ಇದ್ದಾರೆ. ನಿನ್ನೆ ದೊಡ್ಡ ಮಟ್ಟದ ಪ್ರತಿಭಟನೆ ಸಾದಹಳ್ಳಿ ಆಗಿರ್ಬೋದು, MG road, Cubbon Park ಸುತ್ತಮುತ್ತ, ಓವರಾಲ್ ಬೆಂಗಳೂರಿನಲ್ಲಿ ಒಂದು ಕಿಚ್ಚು ನಿನ್ನೆ ಕನ್ನಡದ ಕಿಚ್ಚೇ ಹೊತ್ಕೊಂಡಿತ್ತು. ಕನ್ನಡವನ್ನು ಕಡ್ಡಾಯವಾಗಿ ನಾಮಫಲಕಗಳಲ್ಲಿ ಬಳಸಬೇಕು ಅಂತೇಳಿ ಕೆಲವೊಂದಿಷ್ಟು ಈ ಮಾಲ್ಗಳು, ಮಾಲ್ ಆಫ್ ಏಷ್ಯಾ ಆಗಿರ್ಬೋದು, ಸುತ್ತಮುತ್ತ ಈ ಸೀಸನ್ನ ರೆಸ್ಟೋರೆಂಟ್ ಆಗಿರ್ಬೋದು, ಅಲ್ಲಿ ಸ್ವಲ್ಪ ದಾಂಧಲೆ ಆಯಿತು. ಈ ಬೋರ್ಡ್ ಗೀಡೆಲ್ಲ ಕಿತ್ತು ಹಾಕಿದ್ರು, ಫ್ಲೆಕ್ಸ್ ಹರಿದಾಕಿದ್ರು. ಈ ಸಂದರ್ಭದಲ್ಲಿ ಸಾರ್ವಜನಿಕರ ಆಸ್ತಿ ಪಾಸ್ತಿ ಹಾನಿಯಾಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಕೇಸನ್ನು ಹಾಕಿ ಅವ್ರಿಗೆ ನಿನ್ನೆನೇ ಅರೆಸ್ಟ್ ಮಾಡಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ 14 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನು ವಿಧಿಸಲಾಗಿದೆ. ನಿನ್ನೆ ಪ್ರತಿಭಟನಾ ಮೆರವಣಿಗೆಗೆ ಮುಂದಾಗಿದ್ದರು, ಆದರೆ ಪೊಲೀಸರಲ್ಲಿ ಅವಕಾಶ ಕೊಡಲಿಲ್ಲ. ಅಲ್ಲೇ ಅವ್ರನ್ನ ತಡೆಯುವಂಥ ಕೆಲಸವನ್ನು ಮಾಡಿದ್ರು. ಸುಮಾರು 5-6 ಸಾವಿರ ಸಂಖ್ಯೆಯಲ್ಲಿ ಕನ್ನಡಪರ ಹೋರಾಟಗಾರರು ಎಲ್ಲರೂ ಕೂಡ ಬಂದಿದ್ದರು. ಬಟ್ ಈಗ ಬೇರೆ ರಾಜ್ಯಗಳಿಂದ ಬಂದಂಥವ್ರು ಅಥವಾ ಅನ್ಯ ಭಾಷಿಕರು ಏನಿದ್ದಾರೆ, ಇಲ್ಲಿ ಬಂದು ವ್ಯಾಪಾರ ಮಾಡ್ತಾ ಇರುವಂಥವ್ರು, ಅವರು ಕೂಡ ಎಚ್ಚೆತ್ತುಕೊಳ್ಬೇಕಾಗಿತ್ತು. ಇಲ್ಲಿನ ಭಾಷೆಗೆ, ಇಲ್ಲಿನ ಒಂದು ಮಣ್ಣಿಗೆ ಗೌರವ ಕೊಡಬೇಕಾಗಿತ್ತು ಅವರು ಕೂಡ ಮಾಡಲಿಲ್ಲ. ಹಾಗಾಗಿ ವಾರ್ನ್ ಮಾಡಿ ಕೂಡ ಇವರು ಇದೇ ರೀತಿ ಉಡಾಫೆ ಮಾಡ್ತಿದ್ದಾರೆ ಅನ್ನುವಂಥ ಕಾರಣಕ್ಕೆ ನಿನ್ನೆ ಕೆಲವೊಂದಿಷ್ಟು ಕಡೆಗಳಲ್ಲಿ ಅಹಿತಕರ ಘಟನೆಗಳಾದವು. ಆದರೆ ಇಲ್ಲಿ ಕನ್ನಡಪರ ಹೋರಾಟಗಾರರು ಏನು ಹೇಳ್ತಾ ಇದ್ದಾರೆ, ಸರ್ಕಾರ ಹೋರಾಟವನ್ನು ಹತ್ತಿಕ್ಕುವ ಕೆಲಸ ಮಾಡ್ತಾ ಇದೆ. ನಾವೇನೋ ಕಲ್ಲು ಹೊಡೆದ್ವಾ ಯಾರಾದ್ರೂ ಮನೆಗೆ, ಬೆಂಕಿ ಹಚ್ಚಿದ್ವಾ, ಬೈಕ್ ಬೆಂಕಿ ಹಚ್ಚಿದ್ವಾ ನಾವು? ಈ ರೀತಿ ನಾವೇನು ಮಾಡಿದ್ವಿ, ಯಾರ ಮನೆ ಮೇಲೆ ಕಲ್ಲು ಹೊಡೆದ್ವಿ? ಹೋರಾಟಗಾರರ ಆಕ್ರೋಶದ ಮಾತುಗಳಿವು. ನಾವೇನಾದರೂ ಸಾರ್ವಜನಿಕರಿಗೆ ಬೆದರಿಸಿದ್ವಾ, ಹಲ್ಲೆನ ಮಾಡಿದ್ವಾ, ದೊಂಬಿ ಎಬ್ಸಿದ್ವಾ?
ಕನ್ನಡಕ್ಕಾಗಿ, ನಮ್ಮ ಅಸ್ಮಿತೆಗಾಗಿ, ನಮ್ಮ ಸ್ವಾಭಿಮಾನಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ, ನಮ್ಮನ್ನು ತಂದು ಒಳಗೆ ಹಾಕಿದ್ದಾರೆ, ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಈ ರೀತಿಯಾದಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಬಟ್ ಇದಿದೆ ಒಪ್ಪಕ್ಕೆ ಸಾಧ್ಯ ಇಲ್ಲ. ಇದು ನೋಡಿ, ಗಾಳಿ ತೆಗೆಯೋದು, ಇದಿದೆ ಸಾರ್ವಜನಿಕ ಆಸ್ತಿ ಪಾಸ್ತಿ ಹಾನಿ ಮಾಡ್ದಂಗೆನೇ ಇದು. ನೋಡಿ, ಇದು ಕಾನೂನು ಬಾಹಿರ. ಹೋರಾಟ ಮಾಡಲಿ, ಬೇಡ ಅನ್ನಲ್ಲ. ರಸ್ತೆ ಮೇಲೆ ಉಳ್ಳಾಡಿ ಹೊರಳಾಡಿ ಹೋರಾಟ ಮಾಡಲಿ, ಅದಕ್ಕೆ ಅವಕಾಶ ಇದೆ ಪ್ರತಿಭಟನೆ ಮಾಡಲಿಕ್ಕೆ ಎಲ್ರಿಗೂ. ಆದರೆ ಪ್ರತಿಭಟನೆ ಹೆಸರಲ್ಲಿ, ಕನ್ನಡದ ಹೆಸರಲ್ಲಿ ಕಲ್ಲು ಹೊಡೆಯೋದು, ಬೋರ್ಡ್ ಕಿತ್ತು ಹಾಕೋದು, ಅಲ್ಲಿ ಹಾನಿ ಮಾಡೋದು, ನಷ್ಟ ಆಯಿತು, ಈ ಬಸ್ಗಳನ್ನು ತಡೆಯೋದು, ಅಲ್ಲಿ ಕಲ್ಲು ಹೊಡೆಯೋದು, ಗಾಳಿ ತೆಗೆಯೋದು, ಇದೆಲ್ಲವೂ ಕೂಡ ಕಾನೂನು ಬಾಹಿರ. ಹಾಗಾಗಿ ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಬಟ್ ಈಗ ಹೋರಾಟ ಮತ್ತೆ ಶುರುವಾಗುವಂಥ ಲಕ್ಷಣಗಳಿದೆ.